nails ನ ನೀಟ್ ರೆಗ್ಯುಲರಾಗಿ ಕಟ್ ಮಾಡ್ಕೋಬೇಕು. ಪೆಡಿಕ್ಯೂರು ಅವೆಲ್ಲ ಮೆನಿಕ್ಯೂರ್ ಎಲ್ಲ ಮಾಡಿಸ್ಕೊಳ್ಳೋ ಸ್ವಲ್ಪ ಅವಾಯ್ಡ್ ಮಾಡಿ, ಯಾಕಂದರೆ ಇನ್ಫೆಕ್ಷನ್ಸ್ ಕಾಮನ್ ಆಗ್ತವೆ. ವೈಟ್ ಪ್ಯಾಚ್ ಥರ ನಾವು ನೋಡ್ತೀವಿ, ಅದು ಫಂಗಲ್ ಇನ್ಫೆಕ್ಷನ್ ಆಗುತ್ತೆ. ಉಗುರುಗಳ ಆರೋಗ್ಯಕ್ಕೆ ಅಂತಂದರೆ first nutrition very important. Nutrition ಅಂದರೆ more of all the micro nutrients ಅಂತ ನಾವೇನು ಹೇಳ್ತೀವಿ, which contain zinc ಇರ್ಬೋದು, ಐರನ್ನು ಅಥವಾ magnesium, so all in the form of vitamins ಅಥವಾ ನಾವು ಕೊಡಬೇಕಾಗತ್ತೆ, ತೊಗೋಬೇಕಾಗತ್ತೆ ಡೈಲಿ. ಆ್ಯಂಡ್ nails ನ ನೀಟ್ ರೆಗ್ಯುಲರಾಗಿ ಕಟ್ ಮಾಡ್ಕೋಬೇಕು ಆ್ಯಂಡ್ ಕ್ಲೀನಾಗಿ ಇಟ್ಕೋಬೇಕು ಎಲ್ಲರೂ. ಸೊ ಫ್ರೀ ಪಾರ್ಲರ್ ಹೋಗಿ ಫೆ ಪೆಡಿಕ್ಯೂರು ಅವೆಲ್ಲ ಮಾ ಮೆನಿಕ್ಯೂರ್ ಎಲ್ಲ ಮಾಡಿಸ್ಕೊಳ್ಳೋ ಸ್ವಲ್ಪ ಅವಾಯ್ಡ್ ಮಾಡಿ, ಯಾಕಂದರೆ ಇನ್ಫೆಕ್ಷನ್ಸ್ ಕಾಮನ್ ಆಗ್ತವೆ. ಆ ಪ್ಯಾ ಪ್ಯಾರನೈಕಿಯಾ ಅಂತ ಇನ್ಫೆಕ್ಷನ್ ಆಗುತ್ತೆ, ನೈಲ್ ಫೋಲ್ಡ್ಸ್ ಅವ್ರು ತುಂಬ ಡೀಪಾಗಿ ಹೋಗಿ ಎಲ್ಲ ಇದು ಮಾಡ್ತಾರೆ. ಸೊ ಅವಾಗ ಏನಾಗುತ್ತೆ, ಇನ್ಫೆಕ್ಷನ್ ಆದಾಗ ಅದನ್ನು ಸ್ವಲ್ಪ ರೆಗ್ಯುಲರ್ ನೋಡ್ಕೋಬೇಕು. ವೈಟಮಿನ್ ಬಯೋಟಿನ್ ಇರೋವಂಥ ಫುಡ್ನ ತೊಗೋಬೇಕಾಗತ್ತೆ.
ಓಕೆ, ಕೆಲವೊಬ್ಬರು nails ಅಲ್ಲಿ ವೈಟ್ ಒಂದು ಆಗುತ್ತೆ, ಒಂದು ಚುಕ್ಕೆ ತರ, ಅದು ಏನು ಏನು?
ವೈಟ್ ಚುಕ್ಕೆ ಅದಕ್ಕೆ ಎಷ್ಟೊಂದು ರೀಸನ್ಸ್ ಇರುತ್ತೆ. ವೈಟ್ ಚುಕ್ಕೆ ಒಂದು ವೈಟಮಿನ್ಸ್ ಕಡಿಮೆ ಆದರೂ ಆಗುತ್ತೆ. ಇನ್ನೊಬ್ಬರು ಎಲ್ಡರ್ ಡಯಾಬಿಟಿಕ್ ಪೇಷಂಟ್ಸಲ್ಲಿ ವೈಟ್ ಪ್ಯಾಚ್ ಥರ ನಾವು ನೋಡ್ತೀವಿ, ಅದು ಫಂಗಲ್ ಇನ್ಫೆಕ್ಷನ್ ಆಗುತ್ತೆ. ಸೊ ಯಾರಿಗೆ ಡಯಾಬಿಟಿಸ್ ಅನ್ಕಂಟ್ರೋಲ್ಡ್ ಇರುತ್ತೆ, ಸೊ ಯಾರು ನೀರಲ್ಲಿ ಜಾಸ್ತಿ ಕೆಲಸ ಮಾಡ್ತಿರ್ತಾರೆ, ಲೈಕ್ ಹೌಸ್ ವೈಫ್ಸ್ ಇರ್ಬೋದು ಅಥವಾ ಹೋಟೆಲಲ್ಲಿ ಕೆಲಸ ಮಾಡೋರು, ಅವ್ರು ನೀರು ಯಾವಾಗ ಜಾಸ್ತಿ ಇರುತ್ತೆ ಅಲ್ಲಿ ಫಂಗಸ್ ಗ್ರೋತ್ ಆಗುತ್ತೆ. So that will see as a fungus on the nail ಅಷ್ಟೇ.